ಎಲ್ಲರಿಗೂ ಮತ್ತೊಂದು ಹೊಸ vlogಗೆ ಸ್ವಾಗತ. ಸೊ ನಾನು ಇವತ್ತು kodagu ಲ್ಲಿ vlog ಮಾಡ್ತಾಯಿದ್ದೀನಿ, ಅಂದರೆ ಮನೆಯಲ್ಲಿ. Wait a minute. So ನಿನ್ನೆ ರಾತ್ರಿ ಒಂದೂವರೆಗೆ ನಾನು ರೀಚ್ ಆದೆ. ಮತ್ತು ಊಟ ಎಲ್ಲ ಮಾಡಿ ಮಲ್ಕೊಳ್ಳೋತ್ತಿಗೆ ಲೇಟ್ ಆಯಿತು, ಟೂ ತರ್ಟಿ ಏನೋ ಆಗಿರ್ಬೋದು. ಸೊ ಊಟ ಮಾಡಿರಲಿಲ್ಲ, ಅದಕ್ಕೆ ಇಲ್ಲೇ ಬಂದು ಊಟ ಮಾಡಿದೆ. ಸೊ ಏನೆಲ್ಲ ಚೇಂಜಸ್ ಆಗಿದೆ ಅಂತ ಅದನ್ನ ಫಸ್ಟ್ ನೋಡೋಣ ಬನ್ನಿ. ಒನ್ ಮಂತ್ ಆದಮೇಲೆ ನಾನು ಬಂದಿರೋದು. ಸೊ ಒನ್ ಮಂತಲ್ಲಿ ಏನು ಚೇಂಜಸ್ ಇದೆ ಅಂತ ನೋಡೋಣ ಫಸ್ಟ್ ಬನ್ನಿ. ಆ್ಯಂಡ್ ಒನ್ ಮೋರ್, ನಾನು vlog ಸ್ಟಾರ್ಟ್ ಮಾಡ್ತಾ ಇರೋದು ಸಂಜೆ ಐದೂವರೆಗೆ. ಬೆಳಿಗ್ಗೆಯಿಂದ ವ್ಲಾಗೇ ಮಾಡಿಲ್ಲ ನಾನು. ಸೊ ಸಂಜೆ ಐದೂವರೆ ಆಗಿರ್ಬೋದು. ಸೊ ಬನ್ನಿ, ಫಸ್ಟು ಈ ಕಡೆ ನೋಡೋದಾದರೆ ಏನೋ ಹೊಸದಾಗಿ ಚೇಂಜಸ್ ಮಾಡಿಬಿಟ್ಟಿದ್ದಾರೆ. ಇದು ಏನೆಲ್ಲ ಫ್ಲಾಪ್ ಫ್ಲಾಪ್ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಗಿಡ ಎಲ್ಲ ನೆಟ್ಟಿದ್ದಾರೆ. ಇದೆಲ್ಲ ಆಲ್ರೆಡಿ ಇತ್ತು, ಇದು ಎಕ್ಸ್ಟ್ರಾ ಹಾಕಿದ್ದಾರೆ. ಸೊ ಆ ಕಡೆ ಆಯ್ತಾಯ್ತಾ, ಸೊ ಅದನ್ನೆಲ್ಲ ತಂದು ಇಲ್ಲಿ ಹಾಕಿದ್ದಾರೆ. ಸೊ ಆ ಕಡೆನೂ ತೋರಿಸ್ತೀನಿ ಗಿಡ ಯಾವ ಥರ ಇದೆ ಅಂತ. ಇಲ್ಲಿ ಇಲ್ಲಿ ಒಂದು ಟೊಮೆಟೊ ಗಿಡ ಆಗಿದೆ. ಸೊ ಇದು ಫಸ್ಟ್ಲಿ ಇತ್ತು ಅನ್ಕೋತೀನಿ, ಇವಾಗ ಸ್ವಲ್ಪ ದೊಡ್ಡದಾಗಿ ಟೊಮೆಟೊನೂ ಅದ್ರಲ್ಲಿ ಬಿಟ್ಟಿದೆ. ಮತ್ತು ಇಲ್ಲಿ ಈ ಗಿಡನೂ ಅಷ್ಟೇ, ಇದು ಸು ತುಂಬ ದೊಡ್ಡದಾಗ್ಬಿಟ್ಟಿದೆ. ಓ, ಫೋಕಸ್ ಸಖತ್ತಾಗೈತಿದೆ ನನಗೆ, ಕೈ ಫೋಕಸ್ ಆಗ್ತಿದೆ, ಗೊತ್ತಾಗ್ತಿದೆಯಾ ನಿಮಗೆ? ಮತ್ತು ಇಲ್ಲೊಂದು ಕುಂಬಳಕಾಯಿದು ಬಳ್ಳಿ. ಸೊ ಬಳ್ಳಿಯಲ್ಲಿ ಬಳ್ಳಿ ಇತ್ತು, ಇವಾಗ ಅದರಲ್ಲಿ ಒಂದು ಕುಂಬಳಕಾಯಿ ಆಗಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಾ? ಓ, ಫೋಕಸ್ ಐತೆ ಅಲ್ಲ ಬಿಡಿ. ಸೊ ಅಲ್ಲಿದೆ ನೋಡಿ ನಮ್ಮ ಸೋನು. ಸೋನು ಬಾಪ ಇಲ್ಲಿ, ಸೋನು. ಹ್ಞೂ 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 ಹ್ಞೂ. ಮತ್ತು ಚಿ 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 ಹಾಂ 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 ಒಬ್ಬನು ಇನ್ನೊಬ್ಬ ಆ ಕಡೆ ಹೋಗ್ಬಿಟ್ನಲ್ಲಪ್ಪ. ಹಾಂ, ಸೊ ಅಲ್ಲಿದಲ್ಲ ಅವಳದು ಮಕ್ಕಳು ಇಬ್ಬರು. ಹಾಂ, ಅಲ್ಲದನಲ್ಲ ನೋಡಿ, ಇಲ್ಲಿ ಕಾಣಿಸ್ತಿದೆ, ಬರ್ತಾ ಇದ್ದಾನೆ. ಬ ಬ ಬ ಬ ಬ ಚು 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 ಹಾಂ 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 ಇವನೇ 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 ಇವನೇ. ಪರ್ಫೆಕ್ಟ್. ಇನ್ನೊಂದು ಸ್ಪೆಷಲ್ ಚೇಂಜಸ್ ಅಂದರೆ ಇದೆ ಈ ಗಿಡ. ನಾನು ಹೋಗಾಗ ಇದರಲ್ಲಿ ಅಷ್ಟೇನು ಹೂ ಇರಲಿಲ್ಲ, ಇವಾಗಂತೂ ಕಂಪ್ಲೀಟ್ ಹೂವಾಗಿ ರೆಡ್ ಆಗಿಬಿಟ್ಟಿದೆ ಗಿಡ, ಫುಲ್ ರೆಡ್ಡು, ಸಖತ್ತಾಗಿ ಕಾಣಿಸ್ತಿದೆ. ಇನ್ನು ಇಲ್ಲಿಯೂ ಅಷ್ಟೇ ಸೇಮ್, ಅಲ್ಲಿ ತೋರಿಸಿದ್ನಲ್ಲ ಅದೇ ಥರ ಈ ಕಡೆನೂ ಮಾಡಿದ್ದಾರೆ. ಇಲ್ಲೂ ಫುಲ್ ಗಿಡ ನೆಟ್ಟಿದ್ದಾರೆ. ಇದು ಸಖತ್ತಾಗಿದೆ. ಅಲ್ಲಿ ಲಾಸ್ಟಲ್ಲಿ ಅಲ್ಲೊಂದು ಗಿಡದಲ್ಲಿ ಹೂವಾಗಿದೆ, ಅದು ಇನ್ನೂ ಸಖತ್ತಾಗಿದೆ. ಬನ್ನಿ ತೋರಿಸ್ತೀನಿ ಕ್ಲೋಸ್ ಅಪ್ ಶಾರ್ಟಲ್ಲಿ. ಸೊ ಕಾಫಿನೂ ಅಷ್ಟೇ ಆಲ್ಮೋಸ್ಟು ದಪ್ಪ ಆಗಿಬಿಟ್ಟಿದೆ. ಫೋಕಸ್ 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 ಐತಿಲ್ಲ, ಫೋಕಸ್ ಐತು. ಇನ್ನೂ ಅದು ಇನ್ನೂ ಟೈಮ್ ಐತೆ. ಇವಾಗ ಏನು ಸೆಪ್ಟೆಂಬರ್ ಫೆಬ್ರವರಿಯಲ್ಲಿ ಆಗಬೇಕು. ಸೊ ಅಷ್ಟು ಇನ್ನೂ ಟೈಮ್ ಇದೆ, ಇನ್ನೂ ದಪ್ಪ ಮಡಗುತ್ತೆ ಮತ್ತು ರೆಡ್ ಆಗಬೇಕು ಅದು. ಸೊ ನೋಡಿ ಈ ಥರ ಇದೆ. ಇದು ಆಗಿದೆ, ಪೆಪ್ಪರು ಅಷ್ಟೇ, ಪೆಪ್ಪರು ಆಗಿದೆ, ಅದಕ್ಕೂ ಟೈಮ್ ಹಿಡಿಯುತ್ತೆ. ಸದ್ಯಕ್ಕೆ ಈ ಥರ ಇದೆ, ಬನ್ನಿ ತೋರಿಸ್ತೀನಿ. ಫೋಕಸ್ ಆಗಬೇಕು.
ಇಲ್ಲಿ ಫೋಕಸ್ ಫೋಕಸ್ ಆಯ್ತಾ ಇಲ್ಲ. ಸೊ ಈ ಥರ ಇದೆ. ಸೊ ಅಷ್ಟೇ. ಓ ಇದನ್ನು ಬಟರ್ ಫ್ರೂಟ್ ತೋರಿಸ್ತೀನಿ ಬನ್ನಿ ಇವಾಗ. ಬಟರ್ ಫ್ರೂಟು ನಿಮ್ಮ ಅವತ್ತು ನೋಡೋಗ ಫುಲ್ ಇತ್ತಲ್ಲ, ಇವಾಗ ನೋಡಿ ಒಂದೂ ಇಲ್ಲ. ನಾನು ಇಲ್ಲಿಂದ ಹೋಗೋಕ್ಕಿಂತ ಮುಂಚೆ ತೋರಿಸಿದ್ದೆ, ಸೊ ಆವಾಗ ಫುಲ್ ಇತ್ತು. ಸೊ ಇವಾಗ ಕಂಪ್ಲೀಟ್ ಖಾಲಿ ಆಗಿಬಿಟ್ಟಿದೆ. ಈ ಕಡೆ ಕೊಂಬೆನೂ ಕಡಿದು ತೆಗೆದುಬಿಟ್ಟಿದ್ದಾರೆ. ಸೊ ಇದು ನಂದು ಒನ್ ಆಫ್ ಫೇವ್ರೇಟ್ ಲೊಕೇಶನ್. ಯಾಕಂದರೆ ನಾನು ಬ್ಯಾಂಗ್ಳೂರು ಹೋಗೋಕ್ಕಿಂತ ಮುಂಚೆ ಕೆಲವೊಂದು vlogs ಮಾಡಿದ್ದೆ, ಸಿ ನೀವು ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಆಲ್ಮೋಸ್ಟ್ ಎಲ್ಲ ವ್ಲಾಗ್ನಲ್ಲಿ ಈ ಜಾಗನ ತೋರಿಸಿ ತೋರಿಸಿರ್ತೀನಿ. ಸೊ ಇದು ನೋಡಿ ವ್ಯೂ ಅಂದರೆ ಇದು super. ಇಲ್ಲಿ ನಾನು ತುಂಬ ಟೈಮ್ ಲ್ಯಾಪ್ಸ್ ಇಟ್ಟಿದ್ದೀನಿ, ಯಾವತ್ತಲ್ಲಿ ಇಡಲ್ಲ ಬಿಡಿ. ಹೆಂಗಿದೆ ಲುಕ್ಕು ನೋಡ್ಕೊಳ್ಳಿ. ಸೊ ಇಲ್ಲೆಲ್ಲ ತುಂಬ ಪ್ಲ್ಯಾನ್ಸ್ ಮಾಡಿದ್ದೆ. ವೆಯ್ಟ್ ವೆಯ್ಟ್ ವೆಯ್ಟ್, ನಮ್ಮ ಕಾಕ ಹಸುಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಇಲ್ಲಿಂದ ತ್ರೀ ಫೋರ್ ಕಿಲೋಮೀಟರ್ಸ್ ಅವ್ರು ನಡ್ಕೊಂಡು ಹೋಗ್ತಾರೆ ಹಿಂಗೆ. ಇಲ್ಲಿ ಅವ್ರ ಹತ್ರ ಬರಲಿ, ಯಾವಾಗ ವೀಡಿಯೋ ಮಾಡ್ತೀನಿ. ಹಾಂ ಇಲ್ಲ, ಇಕ್ಕನ ಬ್ಯಾಂಗ್ಳೂರು. ಹಾಂ ಹಾಂ. ಸೊ ನನಗಂತೂ ನಿಜ ಇಷ್ಟ ಆಗುತ್ತೆ ಏನಂದರೆ ಈ ಥರ ಹಸು ಮತ್ತು ಹಸು ಸ್ಮೆಲ್ಲು ಅಷ್ಟೇ. ಇವಾಗ ಹೋಗೋ ಒಂಥರ ಸ್ಮೆಲ್ಲು, ಅದು ನನಗೂ ಸಖತ್ ಇಷ್ಟ. ಫ್ಯೂಚರ್ ಪ್ಲ್ಯಾನ್ಸ್ ಅದೇ ಮಾಡೋಣ, ಅಗ್ರಿಕಲ್ಚರ್ ಮತ್ತು ಇದು ಹಸು ನೋಡ್ಕೊಂಡಿರೋದು. ಸೊ ಬನ್ನಿ ಹಂಗೆ ಎಲ್ಲರಿಗೂ ಹೋಗ್ಕೊಂಡು ಬರೋಣ. ಈ vlog ತುಂಬ ದೊಡ್ಡದಾಗಿ ಬಿಡುತ್ತಾ ಅಂತ ಸ್ಟಾರ್ಟ್ ಮಾಡಿರೋದು ಸಂಜೆನೇ, ಆದರೂ ಸ್ವಲ್ಪ ದೊಡ್ಡ vlog ಆಗೋ ಚಾನ್ಸಸ್ ಎಲ್ಲ ಕಾಣಿಸ್ತಿದೆ. ಮತ್ತು ಅಪ್ಲೋಡ್ ಮಾಡೋಕ್ಕೆ ನೆಟ್ಟು ಬೇಕಲ್ಲ, ನಾನು ವಿತೌಟ್ ನೆಟ್ ಇರೋ ಪ್ಯಾಕ್ ಹಾಕೊಂಡಿರೋದು ನೋಡಿ. ಸೊ ಇದು ನಾನು ನೆಟ್ಟಿದ್ದೆ, ಸೊ ಅಲ್ಲಿ ಸ್ವಲ್ಪ ಅಷ್ಟು ಏನೋ ನಾನು ನೆಟ್ಟಿರೋದು. ಸೊ ಅದು ಒಂಥರ ಮೆಮೊರಿ. ಅಂದರೆ ವೀಡಿಯೋ ಇದೆ, ವೀಡಿಯೋದಲ್ಲೂ ಐತೆ. ಇದು ಡಿಸೆಂಬರಲ್ಲಿ ನಾವು ಉತ್ತರಿ ಅಂತ ಮಾಡ್ತೀವಿ. ಸೊ ನನ್ನ ಆವಾಗ ರಜೆ ಸಿಗುತ್ತಾ ಗೊತ್ತಿಲ್ಲ. ಸೊ ಆವಾಗ ಸಿಕ್ಕಿದ್ರೆ ನಿಮಗೆ ಡಿಸೆಂಬರಲ್ಲೆಲ್ಲ ಆಗುತ್ತೆ ಇದರಲ್ಲಿ. ಸೊ ಕನ್ನಡದಲ್ಲಿ ಏನು ಹೇಳ್ತಾರಪ್ಪ ಅದಕ್ಕೆ, ಸೊ ಅದೇ ಹಾಂ ಇದು ಬರುತ್ತೆ, ಏನು ಹೇಳೋದು ಅದಕ್ಕೆ ಮರ್ತೇ ಹೋಯ್ತಾ ಇದ್ದೀನಿ. ಅದ್ರಲ್ಲಿ ಅಕ್ಕಿ ಥರ ಬರುತ್ತೆ, ಏನು ಹೇಳ್ತಾರಪ್ಪ ಅದಕ್ಕೆ, ನಾವು ಕದಿರು ತೆಗೆದು ಅಂತ ಹೇಳ್ತೀವಿ ಆಯಿತಾ. ಯೋಚನೆ ಬರ್ತಾಯಿಲ್ಲ, ಯೋಚನೆ ಮಾಡಿ ಮತ್ತೆ ವೀಡಿಯೋ ಮಾಡ್ತೀನಿ ಇಲ್ಲಿ. ಸೊ ಇವಾಗ ಯೋಚನೆ ಬಂತು. ಸೊ ಭತ್ತ ಬರುತ್ತೆ ಅದರಲ್ಲಿ, ಭತ್ತ ಬಂದಮೇಲೆ ಅದನ್ನು ತೆಗೆಯೋದು ಅಂದರೆ ಕಟ್ ಮಾಡ್ತಾರೆ. ಸೊ ಅದು ಡಿಸೆಂಬರಲ್ಲಿ, ಡಿಸೆಂಬರ್ ಅದೇ ಡಿಸೆಂಬರ್ ಜಾನ್ವರಿಯಲ್ಲೆಲ್ಲ ಮಾಡೋದು. ನಮ್ಮದು ಉತ್ತರಿ ಅದೇ ಡಿಸೆಂಬರ್ ಮಧ್ಯದಲ್ಲೂ ಇಲ್ಲ ಸ್ಟಾರ್ಟಿಂಗಲ್ಲಿ ಬರುತ್ತೆ, ಇಲ್ಲ ಒಂದೊಂದು ಸಲ ನವಂಬರ್ಲೂ ಬರುತ್ತೆ. ಈ ಸಲ ಯಾವುದು ಮಂತಲ್ಲಿದೆ ಅಂತಲೂ ಗೊತ್ತಿಲ್ಲ. ಉತ್ತರಿ ಒಂದು ಸಲ ಬರಬೇಕಂತ ಇದ್ದೀನಿ, ನೋಡೋಣ. ಇವಾಗ ಟೂ ಡೇಸ್ಗಿಂತ ಜಾಸ್ತಿ ಸಿಕ್ಕಿದ್ರೇ ಬರೋಕ್ಕೋಗ, ಅಂದರೆ ಮಿನಿಮಮ್ ಟೂ ಡೇಸ್ ಲೀವ್ ಸಿಗಬೇಕು, ಇಲ್ಲಾಂದರೆ ಒನ್ ಡೇಗೆಲ್ಲ ವೇಸ್ಟ್ ಆಫ್ ಟೈಮ್ ಅಷ್ಟೇ, ಸುಮ್ಮನೆ ಬರೋದಾಗುತ್ತೆ. ಹ್ಞೂ ವ್ಯೂ ಅಂತೂ ಸಖತ್ತಾಗಿದೆ. ಈ ಗಾಳಿ, ಆಹಾ, ಬೆಂಗಳೂರು ಹೋಗೋದೇ ಬೇಡ ಗುರು. ಈ ನೇಚರ್ ಮುಂದೆ ಇನ್ನೇನಿಲ್ಲ, ನೇಚರು ಗಾಳಿ ಎಲ್ಲ ಸಖತ್ತಾಗಿದೆ. ನಾನು ಮೋಸ್ಟ್ ಆಫ್ the time ಇಲ್ಲೇ ಬರೋಕ್ಕೆ ಪ್ರಿಫರ್ ಮಾಡ್ತೀನಿ. ಇದು ಬಿಟ್ಟರೆ ನಮ್ಮ ಮನೆ ಫ್ರಂಟಲ್ಲಿ ನಿಂತ್ಕೊಂಡು ನೋಡೋದು ಅಷ್ಟೇ. ವ್ಯೂ ನೋಡಿ ಹೆಂಗಿದೆ ಅಂತ. ಒನ್ ಮಿನಿಟ್ ಆಗಿಬಿಡ್ತು ವಿಡಿಯೋ. ಸೊ ನನಗೆ ಏನು ಹೇಳಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ, ತೋರಿಸ್ತಾ ಇರಬೇಕಷ್ಟೇ ಇದನ್ನು. ಇದು ಇವಾಗ ಜಾಸ್ತಿ ವಿಡಿಯೋ ಆಗುತ್ತೆ ನನಗೆ ಗೊತ್ತಾಯ್ತಾ ಇದೆ. ಹೆಂಗೆ ಅಪ್ಲೋಡ್ ಮಾಡೋಕ್ಕೆ ನನ್ನ ಹತ್ರ ನೆಟ್ಟಿಲ್ಲ, ಅದೇ ಮೇನ್ ಪ್ರಾಬ್ಲಮ್. ಸೊ ಬನ್ನಿ, ನಾಳೆನೂ ಇದನ್ನು ಸ್ವಲ್ಪ ತೋರಿಸ್ಲೇಬೇಕು. ಸೊ ಎಂಡ್ ಮಾಡೋದೇನಿದ್ರು ನಾನು ನಾಳೆ ಸಂಜೆ ಇಲ್ಲಿಂದ ಹೊರಟ್ರೆ ಸಂಜೆ ಇಲ್ಲಿಂದ ಬಿಡ್ತೇನೆ. ಬ್ಯಾಂಗ್ಳೂರು ತಲುಪೋದು ಇವಾಗ ಸಿಕ್ಸ್ ಅವರ್ ಪ್ಲಸ್ ಆಗುತ್ತೆ, ರೂಮ್ ತಲುಪುವಾಗ ನೈಟೇ ಆಗುತ್ತೆ. ಸೊ ಅಲ್ಲೋಗಿ ವೀಡಿಯೋ ಎಡಿಟ್ ಮಾಡೆಲ್ಲ ಹಾಕ್ಬೋದು. ಇವತ್ತು ಇವಾಗ ಇಲ್ಲೇ ಮಾಡಬೇಕು. ಸೊ ನೋಡೋಣ ಏನಾಗುತ್ತೆ, ಬನ್ನಿ. ಸೊ ಬನ್ನಿ ರಿಟರ್ನ್ ಹೋಗೋಣ ಮನೆಗೆ. ಇವಾಗ ಸಂಜೆ ಅಂದರೆ ನೈಟ್ ಏಯ್ಟ್ ಇಲ್ಲ ಅದೇ ಎಂಟು ಗಂಟೆಗೆ ಟರ್ಫ್ಗೆ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಫ್ರೆಂಡ್ಸ್ ಎಲ್ಲ ಬರ್ತೀವಿ ಅಂತ ಹೇಳಿದ್ದಾರೆ. ಬೆಂಗಳೂರಲ್ಲೂ ಟರ್ಫ್ vlogs, ಇಲ್ಲೂ ಟರ್ಫ್ vlogs. ಸೊ ಬನ್ನಿ, ನಮ್ಮ ಚಿಂಟು ಬಂದ, ಚಿಂಟು ಚಿಂಟು. ಸೊ ಅದೇ ಸಂಜೆ ಟರ್ಫ್ಗೆ ಹೋಗ್ತೀವಿ. ಸೊ ಪ್ಲ್ಯಾನ್ ಮಾಡಿದ್ದಾರೆ, ಬುಕ್ಕಿಂಗ್ ಮಾಡೋಣ ಅಂತೆಲ್ಲ ಹೇಳಿದ್ದಾರೆ. ಮತ್ತೆ ನಿಮ್ಗೆ ಗೊತ್ತಾಗುತ್ತೆ, ವ್ಲಾಗಲ್ಲಿ ತೋರಿಸೇ ತೋರಿಸ್ತೀನಿ. ವೇಟ್, ಅದಕ್ಕಿಂತ ಮುಂಚೆ ನಮ್ಮ ಚಿಂಟುನೂ ತೋರಿಸ್ಬೇಕು. ನಿನ್ನಲ್ಲ, ಚಿಂಟು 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 ಹ್ಞೂ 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 ಚಿಂಟಿದ ಬಲ್ಲಿ. ಇವಾಗ ಒಂದು ರೈವಲ್ರಿ ನಡೀತಿತ್ತು. ಸೊ ಸೋನುಗೂ ಚಿಂಟುಗೂ ಆಗಲ್ಲ, ಇಬ್ಬರು ಬಾಯ್ಸ್. ಅದಕ್ಕೆ ಟೋಟಲ್ ಇವಾಗ ಐದು ಜನರು ಇದ್ದಾರೆ ನಮ್ಮ ಮನೆಯಲ್ಲಿ. ಲೇ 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 ಬೇಡ ಕಣಪ್ಪ, ಚಿಕ್ಕ ಮಕ್ಕಳು ನಿಮ್ಗೆ ಯಾಕೆ ಚಿಂಟು ಜೊತೆ? ಚಿಂಟು ಒಂದು ಸೆಕೆಂಡ್ ಆದರೂ ಕೊಡಪ್ಪ. ಸೊ ಅವ್ನು kannada ಬರಲ್ಲ, ನಮ್ಮ ಭಾಷೆ ಆದರೆ ಅವ್ನು ಕೇಳುತ್ತಾನೆ.
ಸೆಕೆಂಡೆಲ್ಲ ಕೊಡ್ತಾನೆ, ನೀವು ಏನೋ ಅನ್ಕೋಬೇಡಿ ಮತ್ತೆ ಏನೋ ಏನಪ್ಪ ಅಂತ. ಅಷ್ಟೆಲ್ಲ ಅವ್ನಿಗೆ ಬುದ್ಧಿ ಐತೆ. ಏಯ್ ನನ್ನ ಕ್ಯಾಮರಾ ಏಕೆ ಇಷ್ಟೊಂದು ಲೈಟ್ ಬರ್ತಾ ಇದೆಯಲ್ಲ? ಸೊ ನೈಟ್ ಟರ್ಫಿಗೆ ಹೋಗ್ತಿದ್ದೀನಿ, ನನ್ನ ಫೇಸ್ ತೋರ್ಸೋಕ್ಕಾಗಲ್ಲ. ಸೊ ಫ್ರೆಂಡ್ಸ್ ಬರ್ತಾಯಿದ್ದಾರೆ, ಬಂದಿದ್ದಾರೆ ಅನ್ಕೋತೀನಿ. ಸೊ ಬನ್ನಿ ಇವಾಗ ಡೈರೆಕ್ಟು ಟರ್ಫಿಗೆ ಹೋಗಿ ಬರೋಣ. ಇವಾಗ ಕಣ್ಣೇ ಕಾಣಿಸ್ತಿಲ್ಲ. So turf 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 friends ಬಂದಿದ್ದಾರ ಹಿಂಗೆ. ಸೊ ಟರ್ಫಲ್ಲಿ ಹೋಗೋ, ಆಡೋದು, ಬರೋದು. ಏನಪ್ಪ ಇವನು ಹಿಂಗೆ ಎಲ್ಲೋದ್ರು ಇದೇ ಟರ್ಫು ಟರ್ಫ್ ಅನ್ಕೋತಾನೆ ಅಂತ ಹೇಳ್ಬೇಡಿ. ಸೊ ಅಲ್ಲಿದ್ದಾರ, ವೆಯ್ಟ್ ಮಾಡ್ತಿದ್ದಾರಾ ಗೊತ್ತಿಲ್ಲ, ಬನ್ನಿ ನೋಡೋಣ. ಅಲ್ಲಿ ಹೋದರೆ ಕ್ಲಿಪ್ಸ್ ಅಷ್ಟೇ ತೋರ್ಸೋಕ್ಕಾಗೋದು, ಆಡೋದೆಲ್ಲ ತೋರ್ಸೋಕ್ಕಾಗಲ್ಲ. ಸೊ ಬನ್ನಿ ಇವಾಗ ಆಡೋಕ್ಕೆ ಹೋಗಬೇಕು. ಓ ಓಕೆ, ಸೊ ಫೈನಲಿ ಇವಾಗಷ್ಟೇ ಬಂದ್ವಿ. ಅಂದರೆ ನಾನು ಬಂದೆ, ಇವಾಗ ಫ್ರೆಂಡ್ ಬಿಟ್ಟೋದ. ಟೈಮ್ ಎಷ್ಟಪ್ಪ, ಹನ್ನೊಂದುವರೆ ಆಗಿರ್ಬೋದು. ಎಲ್ಲಪ್ಪ ಆರ್ಬೇಡ. ಸೊ ಇನ್ನೇನಿಲ್ಲ, ಇವಾಗ ಹೋಗೋದು, ಊಟನೂ ಮಾಡಲಿ, ಊಟ ಮಾಡಿ ಮತ್ತೆ ನಿದ್ರೆ ಮಾಡಬೇಕು. ಸ್ನಾನ ಡೌಟೇ, ಇವತ್ತಿಗಾಗಲ್ಲ, ಮಾರ್ನಿಂಗ್ ಎದ್ದೇ ಮಾಡೋದು. ಆಟ ಆಡಿ ಬಂದ್ವಿ ಅಷ್ಟೇ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye. Sorry, bye bye from Kodagu.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೋ.